ತರಕಾರಿ ಗಿಡದಲ್ಲಿ ಕರಚಂದ ಕಾಯ್ಗಳು ವರವೊಂದು ಮನುಜ ನಿನಗಾಗಿ. ತರಕಾರಿ ಗಿಡದಲ್ಲಿ ಕರಚಂದ ಕಾಯ್ಗಳು ವರವೊಂದು ಮನುಜ ನಿನಗಾಗಿ, ವರವೊಂದು ಮನುಜ ನಿನಗಾಗಿ. ಬೆಂಡೆಯೋ ಹಾಗಲ ತೊಂಡೆಯೋ ರುಚಿಕರ ಉಂಡಾಗ ಹೇಳಿ ಸುಖವನ್ನು. ಬೆಂಡೆಯೋ ಹಾಗಲ ತೊಂಡೆಯೋ ರುಚಿಕರ ಉಂಡಾಗ ಹೇಳಿ ಸುಖವನ್ನು, ಉಂಡಾಗ ಹೇಳಿ ಸುಖವನ್ನು. ತರಕಾರಿ ಗಿಡದಲ್ಲಿ ಕರಚಂದ ಕಾಯ್ಗಳು ವರವೊಂದು ಮನುಜ ನಿನಗಾಗಿ, ವರವೊಂದು ಮನುಜ ನಿನಗಾಗಿ. ಹದವಾದ ಮಣ್ಣಲ್ಲಿ ವಿಧ ವಿಧ ಬೀಜದ ಎದೆ ತುಂಬ ಸುಪ್ತ ಕುಡಿಗಳು. ಹದವಾದ ಮಣ್ಣಲ್ಲಿ ವಿಧ ವಿಧ ಬೀಜದ ಎದೆ ತುಂಬ ಸುಪ್ತ ಕುಡಿಗಳು, ಎದೆ ತುಂಬ ಸುಪ್ತ ಕುಡಿಗಳು. ತರಕಾರಿ ಗಿಡದಲ್ಲಿ ಕರಚಂದ ಕಾಯ್ಗಳು ವರವೊಂದು ಮನುಜ ನಿನಗಾಗಿ, ವರವೊಂದು ಮನುಜ ನಿನಗಾಗಿ. ನೀರನ್ನು ಸೇವಿಸಿ ಬೇರನ್ನು ಬಿಡುತ್ತಲೀ, ನೀರನ್ನು ಸೇವಿಸಿ ಬೇರನ್ನು ಬಿಡುತ್ತಲೀ ನೀರೆಯ ಹಾಗೆ ನೀ ಬಾಗೋ. ನೀರನ್ನು ಸೇವಿಸಿ ಬೇರನ್ನು ಬಿಡುತ್ತಲೀ ನೀರೆಯ ಹಾಗೆ ನೀ ಬಾಗೋ, ನೀರೆಯ ಹಾಗೆ ನೀ ಬಾಗೋ. ತರಕಾರಿ ಗಿಡದಲ್ಲಿ ಕರಚಂದ ಕಾಯ್ಗಳು ವರವೊಂದು ಮನುಜ ನಿನಗಾಗಿ, ವರವೊಂದು ಮನುಜ ನಿನಗಾಗಿ. ಸೊಪ್ಪಿನ ಬಗೆಗಳ ತಪ್ಪದೇ ಬೆಳೆದರೆ ತುಪ್ಪದ ಸವಿಯು ಭೋಜ್ಯಕ್ಕೆ.
ಸೊಪ್ಪಿನ ಬಗೆಗಳ ತಪ್ಪದೇ ಬೆಳೆದರೆ ತುಪ್ಪದ ಸವಿಯು ಭೋಜ್ಯಕ್ಕೆ, ತುಪ್ಪದ ಸವಿಯು ಭೋಜ್ಯಕ್ಕೆ. ತರಕಾರಿ ಗಿಡದಲ್ಲಿ ಕರಚೆಂದ ಕಾಯ್ಗಳು ವರವೊಂದು ಮನುಜ ನಿನಗಾಗಿ, ವರವೊಂದು ಮನುಜ ನಿನಗಾಗಿ. ಹಸಿರಾದ ಮೆಣಸಿನ ಸಸಿಯಲ್ಲಿ ಕಾಯ್ಗಳು ಎಸೆಯುವ ಹಣ್ಣು ಗಿಣಿಗಿಷ್ಟ. ಹಸಿರಾದ ಮೆಣಸನ ಸಸಿಯಲ್ಲಿ ಕಾಯ್ಗಳು ಎಸೆಯುವ ಹಣ್ಣು ಗಿಣಿಗಿಷ್ಟ, ಎಸೆಯುವ ಹಣ್ಣು ಗಿಣಿಗಿಷ್ಟ. ತರಕಾರಿ ಗಿಡದಲ್ಲಿ ಕರಚೆಂದ ಕಾಯ್ಗಳು ವರವೊಂದು ಮನುಜ ನಿನಗಾಗಿ, ವರವೊಂದು ಮನುಜ ನಿನಗಾಗಿ. ಪಡುವಲ ಚಪ್ಪರ ಬೆಡಗಿಂದ ಕಾಣಲು ಪೊಡವಿಗೆ ಚೆಂದ ನೇತಾಡಿ. ಪಡುವಲ ಚಪ್ಪರ ಬೆಡಗಿಂದ ಕಾಣಲು ಪೊಡವಿಗೆ ಚೆಂದ ನೇತಾಡಿ, ಪೊಡವಿಗೆ ಚೆಂದ ನೇತಾಡಿ. ತರಕಾರಿ ಗಿಡದಲ್ಲಿ ಕರಚೆಂದ ಕಾಯ್ಗಳು ವರವೊಂದು ಮನುಜ ನಿನಗಾಗಿ, ವರವೊಂದು ಮನುಜ ನಿನಗಾಗಿ. ಬೆಳೆದಾಗ ಕೊಯ್ಯಲು ಮಳೆಯಂತ ಹರ್ಷವೋ, ಬೆಳೆದಾಗ ಕೊಯ್ಯಲು ಮಳೆಯಂತ ಹರ್ಷವೋ, ಕಳೆ ತುಂಬಿ ಹೊಲವು ಬೆಳೆಯಿಂದ. ಬೆಳೆದಾಗ ಕೊಯ್ಯಲು ಮಳೆಯಂತ ಹರ್ಷವೋ, ಕಳೆ ತುಂಬಿ ಹೊಲವು ಬೆಳೆಯಿಂದ, ಕಳೆ ತುಂಬಿ ಹೊಲವು ಬೆಳೆಯಿಂದ. ತರಕಾರಿ ಗಿಡದಲ್ಲಿ ಕರಚೆಂದ ಕಾಯ್ಗಳು ವರವೊಂದು ಮನುಜ ನಿನಗಾಗಿ, ವರವೊಂದು ಮನುಜ ನಿನಗಾಗಿ.
ಬಣ್ಣದ ಲೋಕವು ಬಣ್ಣನೇಗಳವಲ್ಲ, ಬಣ್ಣದ ಲೋಕವು ಬಣ್ಣನೇಗಳವಲ್ಲ, ಚಿಣ್ಣರ ರೀತಿ ಗಿಡಬಳ್ಳಿ, ಚಿಣ್ಣರ ರೀತಿ ಗಿಡಬಳ್ಳಿ. ತರಕಾರಿ ಗಿಡದಲ್ಲಿ ಕರಚಂದ ಕಾಯ್ಗಳು ವರವೊಂದು ಮನುಜ ನಿನಗಾಗಿ, ವರವೊಂದು ಮನುಜ ನಿನಗಾಗಿ. ತರಕಾರಿ ಗಿಡದಲ್ಲಿ ಕರಚಂದ ಕಾಯ್ಗಳು ವರವೊಂದು ಮನುಜ ನಿನಗಾಗಿ, ವರವೊಂದು ಮನುಜ ನಿನಗಾಗಿ, ವರವೊಂದು ಮನುಜ ನಿನಗಾಗಿ, ವರವೊಂದು ಮನುಜ ನಿನಗಾಗಿ.